ಇಲ್ಲಿ ಪರ್ಮಿಷನ್ ತಗೊಂಡ್ ಹೋಗ್ಬೇಕ, ಚಾ ಕುಡಿಯಕ್ ಹೋಗ್ಬೇಕಾದ್ರ ನಾ ಡಿ ಸಿ ನೀ ಪಿ ಸಿ, ನಾ ಹೇಳಿದಂಗ ಕೇಳ್ಬೇಕ ನೀ ಇಲ್ಲಿ.
ಹೌದ್ ಹೌದ್ರಿ.
ಕಮಿಟಿ ಹಿರಿಯರು ಒಳಗ ತೊಡೆ ಮಂದಿ ಏನನ್ನತ್ತಾರ ತಮ್ಮ,
ಮಾತಾಡ್ಬೇಡ್ರಿ ಅಂತಾರ ಅವ್ರು.
ಮಾತಾಡಬೇಡ ಅಂತಾರೋ,
ಆದ್ರ ಅವ್ನ್ ಕೇಳಿದ್ದೆಲ್ಲ ಗಪ್ಪ ಬಿಟ್ಟು ಹೋದ್ರ ನಮಗ್ ಬರಂಗಿಲ್ಲ ಅಂತೇಳಿ ಮತ್ತೊಬ್ರು ಅಂತಾರ.
ಮತ್ತೊಬ್ರು ಅತ್ತಾರ.
ಹಾ ಹಾ.
ಈಗ ಅವ್ರ ಪದಾನು ನಡ್ಬಾರಕ ಮುಗಿಸಿಲ್, ಪೂರಾ ಮುಗಿಸ್ಲಿಲ್ರಿ ಅವರು.
ಮುಗಿಸ್ಲಿಲ್ರಿ ಅವ್ರು.
ಒಂದ್ ಸಖಿ ಅಂದ್ರು, ಎರಡು ಕ್ಯಾಲಿ ಅಂದ್ರು.
ನಡ್ಬರ್ಕ ಒಂದ ಚೌಕದಾಗ ಪದಾನ ಮುಗಿಸಿರವ್ರು.
ಹಿಂಗಾದ್ರ ಹೆಂಗ್ರಿ?
ಅವ್ರ ಅಟ್ರ ಪುರ್ತಿ ಅವ್ರ ಅದಾರ, ಮಂದಿ ಬ್ಯಾಡ ಅಂತಾನ ಮಾತಾಡವ್ರ. ಒಂದ್ ಶಾಕಿ ಸಖಿ.
ಈಗ ಸದ್ಯ ತಮ್ಮ ಹೆಂಗ ಎಪ್ಪತ್ತೇಳು ಸವಾಲ್ ಹಾಡಬೇಕಂತ ಹೇಳಿಕೆರಿಂದ ಇಲ್ಲಿ ಕೆಲವೊಬ್ಬ ಹಿರಿಯರ ಅನ್ನಕತ್ತಾರ.
ಹಾ ಹಾ ರೀ. ಹಾ ಹಾ ರೀ. ಅನ್ನಕ್ ಹತ್ತಾರ.
ಆ ಪಕ್ಷ ಐತಿ ಎಪ್ಪತ್ತೇಳು ಸವಾಲು ಇವತ್ತು ಹಾಡ್ ತಂಗಿ ನಾವು ಕೇಳ್ತೀವತ್ತ ಅನ್ನಕತ್ತಾರ.
ಅದ ನಾಳೆಗೆ ನೋಡ್ಲ. ಹಾ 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 ರೀ.
ಯಾಕಂದ್ರ ಪಕ್ಕ ನಮಗ ಇನ್ನೂ ಅದು ಭಯಪಟ್ಟಾಗಿಲ್ಲ
ನಾಳೆಗೆ ನಾಳೆಗೆ ಹಾಡ್ರ ತಗೋರಿ ಅದನ್ನ.
ತಮ್ಮ, ಹಂಗಲ್ಲ ಪಕ್ಕ ಭಯಪಟ್ಟಾಗಿಲ್ಲ.
ಹಾ ಹಾ.
ಅದನ್ನ ನಾವು ಕಲಿತ್ನ್ಯಾಗ ಭಯಪಟ್ಟ ಮಾಡ್ಕೊಂಡವ್ರು ಇದುವರೆಗೂ ಎಲ್ಲೋ ಸ್ಟೇಜ್ ತೆಗ್ದಿಲ್ಲ. ಅದನ್ನ ಒಂದ ಎಂಬತ್ತು ಸ್ಟೇಜ್ ಆದ್ರೂ ಸಹಿತ ಅದನ್ನ ಎಲ್ಲೂ ತೆಗ್ದಿಲ್ಲ.
ಹೌದು ಹೌದು. ಹಾ ಹಾ ರೀ.
ಹಿರಿಯರ್ದ ಅಪಕ್ಷ ಕೇಳ್ಬೇಕನ್ನೋ ಅಂತದ್ ಇತ್ತಂದ್ರ ತೆಳಗ ನೋಟ್ಬುಕ್ ಇಡ್ತೀವಿ, ನಾವು ಹಾಡ್ತೀವ್ರಿ.
ಈಗ ಬೇಡ ರೀ, ಅದು ನಾಳೆ ಹಾಡಕ್ರಿ ರೀ.
ಬೇಡತ್ತಿ,
ಹಾ ಹಾ ರೀ. ಈಗ ಶೇರವಲ್ಲ ಮದ್ವೆ ಹೆಂಡತೇನ ಅಂತಕ್ಕಂಥದ್ದೊಂದು ಸಂಖ್ಯೆ
ಟೈಮ್ ಇಲ್ಲತಿ, ನಾಲ್ಕಾಗಕ್ ಬಂದತಿ.
ನಾಲ್ಕು ಆಗ್ಯದ ಆಗ್ಲಾಕಲ್ಲ.
ಪಟ್ಟಿ ಹಿಡ್ದ ಪದ ಹಾಡೋ ದಾಸ, ನಿನಗ್ಯಾವ ಕೊಟ್ಟಾನ ಉಪದೇಶ, ನಿನಗ ಯಾವ ಕೊಟ್ಟಾನ ಉಪದೇಶ. ಏ ಕೇಳಿದವರ ನಿನ್ನ ಹಾಡಿಗಂತರೋ ದಾಸರ ಕೆತ್ತ ಪಾಸ ಗೆಯ್ಯಗ. ಏ ಕೇಳಿದವರ ನಿನ್ನ ಹಾಡಿಗಂತರೋ ದಾಸರ ಕೆತ್ತ ಪಾಸ ಗೆಯ್ಯಗ. ಹಾಡೋದು ಅಲ್ಲ ನಿನ್ನ ಕೆಲಸ, ಹಾಡೋದು ಬಿಟ್ಟು ಹಮಾಲಿ ಮಾಡೋದು ಲೇಸ, ಹಾಡೋದು ಬಿಟ್ಟು ಕೂಲಿ ಮಾಡೋದು ಲೇಸ. ಏ ಹಾಸಿಗೆ ಕಾಣದ ಅಡವ್ಯಾಗ ಬೆಳ್ಳಾವ ಎಟ್ಟ ನಾಡ ಸೇದೆ ದ್ಯಾಸ ಗೆಯ್ಯಗ. ಏ ಹಾಸಿಗೆ ಕಾಣದ ಅಡವ್ಯಾಗ ಬೆಳ್ಳಾವ ಎಟ್ಟ ನಾಡ ಸೇದೆ ದ್ಯಾಸ ಗೆಯ್ಯಗ. ಹಂದಿಗಿ ಹೇಲಿಗೆರೆ ಲೇಸ ಊರಗದ ಕೆಂಗ ಅದಿತ ಸೊಗಸ, ಊರಗದ ಕೆಂಗ ಅದಿತ ಸೊಗಸ. ಏ ಮೂಗಿನ ವಾಸನೆ ಮುಕುಳಿನ ಬಲ್ಲದ ಮಲ್ಲೆ ಹೂವಿನ ವಾಸ, ಘಮ ಘಮ ಮಲ್ಲೆ ಹೂವಿನ ವಾಸ. ಗೈಯ ಏ ಮೂಗಿನ ವಾಸನೆ ಮುಕುಳಿನ ಬಲ್ಲದ ಮಲ್ಲೆ ಹೂವಿನ ವಾಸ. ಗೈಯ ಸಿದ್ದರಾಂಬೈರಿ ಗುರುವಿನ ಉಪದೇಶ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸ, ಬಾಳಿಗೆರೆ ಕಲಗೆ ಬಂಗಾರ ಕಳಸ. ಏ ವಸ್ತಾದಪ್ಪನ ಹಿಂಗ ಹೇಳತರ ಅಡಿಯ ನುಡಿಯ ಪ್ರಾಸ. ಗೈಯ ಏ ವಸ್ತಾದಪ್ಪನ ಹಿಂಗ ಹೇಳತರ ಅಡಿಯ ನುಡಿಯ ಪ್ರಾಸ. ಗೈಯ ಗಾಹಿ ವಿಷಯ ತಂದ ಎಲ್ಲಿ ಇಟ್ಟಿರ್ತಮ್ಮ?
ಇಟ್ಟಾರೆ. ನಿನ್ನ ನಿನಗೆ ಒಟ್ಟ ಬಿಡಂಗಿಲ್ಲ ತಾವು, ಏನೋ ಎರಡು ಮರಿ ತೆಗಿತಾನ.
ಅವೇನೋ ಹಾ ಏ
ಹಾ ಹಾ ನಿನ್ನ ಸೀರೆ ನೋಡ್ಯಾನ ತಾವ, ಮರಿ ತೆಗಿತಾನತ್ತಾರ ಅವ.
ಸೀರೆ ನೋಡ್ಯಾನತ್ತ ಮರಿ ತೆಗಿತಾನತ್ತ.
ರೇಖಾ, ಒಂದ್ ಮಾತು ಹೇಳ್ತೇನೆ ನಾನ.
ಹೆಂಗ್ರಿ?
ಮಾನವಗ ಮಾತಿನ ಪೆಟ್ಟತ, ಕತ್ತಿ ಲತ್ತಿ ಪೆಟ್ಟತ.
ಕತ್ತಿಗಿಲ್ಲ ಅತ್ತಿ ಪೆಟ್ಟತ್ತ.
ಕತ್ತಿ ಆದವ್ರು ಯಾರ? ಇವ್ರ ಧೇನುಕಾಸುರ.
ಹಾ
ಯಾವ ಯಾದವ್ರ ಕುಲ ಅದಲ್ಲ.
ಹೌದ್.
ಮಾಸ್ತರ ಮಾನಗೇಡಿ ತನ್ನ ಮನಕ ನಾಚುತ್ತಾ ಸುಮ್ ಕೂತ್ರ ಇಂಥ ಒತ್ತಿದ್ದುತ್ತ.
ಮಾಣಿಗೆಡಿದ ನನಗ ನಾಚಿತು.
ಇದು ನನಗ ನಾಚಿಕೋತತಿ.
ಹಾ
ಇವ್ ಮಾಸ್ತರ್ ಹೇಳಿದ, ಏ ಅದನ್ನು ಬಿಟ್ಟು ಇದನ್ನು ಮಾಡಕ್ ಬಂದಲ್ಲ, ನಾ ಏನೋ ಮಾಡ್ತೇನೆ ಮಲ್ಲ ತಿಳಿ.
ಹೌದ್.
ಹೌದಿಲ್ಲ?
ಹಾ ಹೆಂಗ್ರಿ?
ಈಗ ಒಂದಲ್ಲಿ ಎರಡಲ್ಲಿ ಇವ್ ಮಾಸ್ತರ್ ತೆಗಿಯಂತ ರೇಖಾ
ಏನು ತೆಗಿತಾರತ್ರಿ ಮಕ್ಕಳ?
ಮಕ್ಕಳ. ಹೌದಿಲ್ಲ?
ಹಾ
ಇವತ್ತು ನೀನು ಎರಡು ತೆಗೆದಿರಬಹುದು, ಇವತ್ತು ನಾ ಐದು ಮಂದಿನ ಹುಟ್ಟಿಸಿ ತೋರಿಸ್ತೇನೆ ನಾನು.
ಹೌದ್. ಒಟ್ಟ ಗಂಡಸನ ಸಂಪರ್ಕ ಇಲ್ಲ, ದೋತ್ರ ಟಚ್ ಇಲ್ಲ.
ಹಿಂದ ಕೌರವ ಪಾಂಡವರೊಳಗೆ ಏನಾಗಿತ್ತಪ್ಪ ಅಂತ ಕೇಳಿದ್ರೆ, ಪಾಂಡುರಾಜಾಗ ಮಾದ್ರಿ ಮತ್ತು ಕುಂತಿ ಅಂತಕ್ಕಂತ ಇಬ್ರು ಮಂದಿ ಮಡದಿಯರಿದ್ರು.
ಹಾ ಹಾ ಇಬ್ಬರು ಮಂದಿ ಹೆಂಡ್ರಿದ್ರು.
ಹೌದಿಲ್ಲ?
ಹೌದ್.
ಒಂದಾನೊಂದು ದಿನ ಪಾಂಡುರಾಜ ಏನ್ ಮಾಡಿದಪ್ಪ ಅಂತ ಕೇಳಿದ್ರೆ, ಬ್ಯಾಟಿ ಆಡ್ಲಿಕ್ಕೆ ಅಡವಿಗೆ ಹೋದಾಗ ಅಡವಿ ಒಳಗೆ ಏನಾಗಿತ್ತಪ್ಪ ಅಂತಂದ್ರೆ, ಎರಡ ಹೆಣ್ಣ ಗಂಡು ಚಿಗಿರಿಗಳೇನಪ್ಪಾ ಅಂತ ಕೇಳಿದ್ರೆ, ರತಿ ಕ್ರೀಡೆ ಆಡುವಾಗ ಬ್ಯಾಟಿ ಆಡ್ಲಿಕ್ಕೆ ಹೋಗಿರ್ತಕ್ಕಂಥ ಪಾಂಡುರಾಜ ಏನ್ ಮಾಡಿದ?
ಏನ್ ಮಾಡಿದ್ರಿ? ಹಾ ಏನಾಗಿತ್ರಿ? ಹಾ ಹೌದ್. ಏನ್ ಮಾಡಿದ್ರಿ?
ಇಲ್ಲಿ ಯಾವುದೋ ಒಂದು ಮಿಕ್ಕ ಬಂದ ತಿಳ್ಕೊಂಡು ಆ ಚಿಗುರಿಗೆ ಬಾನ್ ಹೊಡೆದ.
ತಿಳ್ಕೊಂಡು ಬಾನ್ ಹೊಡೆದ.
ಸಾಯು ಟೈಮ್ದಾಗ ಚಿಗುರಿ ಹೇಳ್ತತೆ ಅದ, ಇವತ್ತು ನಾವು ಗಂಡ ಹೆಂಡತಿ ಭೋಗ ಕೂಡುವಾಗ ನಮ್ಮನ್ನ ಯಾವ ರೀತಿ ನೀ ಅಗಲಿಸಿದೆಯಲ್ಲ, ನಾಳೆ ನಿನ್ನ ಮನಿ ಒಳಗ ನೀ ಮಡದಿ ಜೋಡ ಭೋಗ ಕೂಡುವಾಗ ನಿನಗ ಸಾವು ಬರಬೇಕು ಅಂತೇಳಿ ಚಿಗುರಿ ಶ್ರಾಪ ಕೊಟ್ಟು ಸತ್ತು.
ಏನಂತ್ರಿ? ಕೂಡುವಾಗ ಹಾ ಹೌದ್. ಹಾ ಶಾಪ. ಹೌದ್.
ಹೌದಿಲ್ಲ?
ಹೌದಲ್ರಿ.
ಆವಾಗ ಪಾಂಡುರಾಜ ಏನಪ್ಪಾ ಅಂತ ಕೇಳಿದ್ರೆ ಊರಾಗಿರ್ತಿದ್ದ.
ಏನ್ ಮಾಡಿದ್ರಿ?
ಊರಾನ ಮಂದಿ ಎಲ್ಲ ನಿಂದೆ ಆಡಕತ್ತಿದ್ರ ಅವರು.
ನಿಂದೆ ಅಡಕೈತು,
ಪಾಂಡುರಾಜಾಗ ಒಂದಲ್ಲ ಇಬ್ರು ಮಂದಿ ಹೆಂಡ್ರಿದ್ರು ಕೂಡ ಇವಾಗ ಮಕ್ಕಳಾಗವಲ್ಲ ಅಂತೇಳಿ ಅವನ್ ಚಿಂತೆ ಒಳಗ ಕೂತಾಗ ಒಂದಾನೊಂದಿನ ಇಬ್ರು ಮಡದಿಯನ್ನು ಕರ್ಕೊಂಡು ಏನ್ ಮಾಡಿದ, ಅರಣ್ಯಕ್ಕೆ ಹೋದಾಗ ಅವಾಗ ಏನ್ ಹೇಳ್ತಾಳಕಿ, ನೀವೇನು ಚಿಂತೆ ಮಾಡಬ್ಯಾಡ್ರಿ, ನನ್ನ ತಂದೆ ಮನೆ ಒಳಗಿದ್ದಾಗ ಏನಪ್ಪಾ ಅಂತ ಕೇಳಿದ್ರೆ ನಾ ಐದು ಮಂತ್ರಗಳನ್ನ ಕಲ್ತಿದ್ದೀನಿ, ಆ ಮಂತ್ರ ಶಕ್ತಿಯಿಂದ ನಾ ಐದು ಮಂದಿನ ಹುಟ್ಟಿಸ್ತಾನ ಅಂತ ಹೇಳಿ ಪಂಚ ಪಾಂಡವರನ್ನ ನಮ್ಮವ್ವ ಇದ್ದಕ್ಕೆ ಸೃಷ್ಟಿ ಮಾಡ್ಯಾಳ.
ಮಕ್ಕಳಾಗ್ಲಿಲ್ಲ. ಹಾ ಹಾ ಏನಂತ್ರಿ? ಚಿಂತೆ ಮಾಡಬೇಡ್ರಿ. ಹಾ ತಿಳ್ಕೊಂಡು ಸೃಷ್ಟಿ ಮಾಡ್ಯಾಳ್ರಿ.
ಇಲ್ಲಿ ಗಂಡ ಮಗಲಾಗಿ ಹೆಂಡತಿ ತಕ ಬಂದ್ರ ಗಂಡ ಸಾಯ್ತಾನ.
ಹಾ ಗಂಡ ಸಾಯ್ತಾನ. ಹಾ ಹೌದ್.
ಐದು ಮಂದಿ ಹುಟ್ಟ್ಯಾರ. ನೀ ಮಾಡ್ಕೊಂಡ್ ಗಂಡೇನ ರಾತ್ರಿ ಬಂದಿದ್ದೋ, ಮಧ್ಯರಾತ್ರಿಯಾಗ ಬಂದಿದ್ದೋ, ಏನ್ ನಸಿಕಿನ್ಯಾಗ ಮುಂಜಾನೆ ಬಂದಿದ್ದೋ?
ಏನ ಕೂತಾಗ ಬಂದೆವು, ಏನ ನಿತ್ತಾಗ ಬಂದೆವು, ನಾ ಮಲ್ಕೊಂಡಾಗ ಬಂದೆವು, ನಾ ಎದ್ದಾಗ ಬಂದೆವು, ಯಾವಾಗ ಬಂದ ನೀ ಸಾಮಾನ ಟಚ್ ಮಾಡಿ ಕೆರಿಂದ ಮಕ್ಕಳ ತೆಗದಿ.
ಏನ್ ನಿನ್ ಜೋಡ್ನ ಏನ್ ಎಲ್ಲ ನಿನ್ ಜೋಡ್ನ ದೋತ್ರದ ಹಾಕೊಂಡ್ ಮದುರಿಗೆ ಹೋಗಿದ್ದು ಬಂದ್ ಹೇಳ ತಮ್ಮ. ಎಲ್ಲಾರು ಕೂಡ ಹಾಡೋದು ಬೇರೆ, ಇದು ಗೋಲ್ಬಾಯಿ ಹುಡುಗಿ ಮೇಲೆ ಹಾಡೋದು ಬೇರೆ.
ಹಗಲೆಲ್ಲ ಅನ್ನಕ್ ಹೋಗ್ಬೇಡ ತಮ್ಮ.
ಹಾ ಹಾ ಏನ್ ಹಾಡ್ತಾನಿವ?
ಹಾ
ಒಂದ್ ಹೇಳುದಕ್ಕೆ ಒಂಬತ್ತು ತಂದು ಹೇಳ್ತಾನ ಇವತ್ತ ನಾ ಗಂಡದನು ನಿನ್ನ ಬಿಡಂಗಿಲ್ಲ ಅಂದ.
ಹಾ ಅವು ನನ್ನ ಗಂಡ.
ಹೌದಿಲ್ಲ?
ಏ ತಮ್ಮ ಗಪ್ಪಿಲಿ, ಗಂಡದನ ನನ್ನ ನೆನಪಾತ್ ನನಗ.
ಏನ್ ನೆನಪಾಯ್ತು?
ಅದು ಜೋಗಾಪಗಳದ ಸ್ಟೋರಿ ಹೇಳಿ ಹೋಗಿದ್ದೀವಲ್ಲ, ಜೋಗಾಪಗಳ ಸ್ಟೋರಿ ಹೇಳಿ ಹೋದ್ರ ದೋತ್ರ ಇರುವಂಗತ್ತ.
ಹಾ ಹಾ ರೀ, ಹೌದೌದು. ದೋತ್ರ ಇರುವಂಗ ಐತತ್ತ.
ಹಾ ದೋತ್ರ ಮ್ಯಾಲ ಅಟ್ಟ ಇಟ್ಟು ಊಟನತ್ತ, ಒಳಗ ಸಾಮಾನ್ ಇರುವಂಗ ಐತತ್ತ. ಅವು ನೀನು ಸಾಮಾನಕ್ಕ ಬೆಂಕಿ ಹತ್ಲಿ.
ಹೌದ್ ಹೌದ್ ಹೌದು. ಅದ ಅವ ಏನ್ ಹೇಳಿದವ, ಎರಡು ಸೌತುಕಾದಾಗ ಹಿಜ್ಡ್ಯಾಗಳು ಹುಟ್ಟತಾವು, ಅವ್ರ ಜೋಗಪ್ಪ ಆಗ್ಯಾರ್ತ.
ಹಾ ಹೆಂಗ ಹಿಜಡ್ಯಾಗಳು ಹುಟ್ಟತಾವ,
ಈಗ ಎರಡೆರಡು ಹಡದ್ ಜೋಗಪ್ಪ ಅದಾರ ಇವನ್ ಅಂತವ್ರ, ಅವ್ರ ಎಂತವ್ರ.
ಹೆಂಡ್ರ ಮಕ್ಕಳ ಹೊಟ್ಟಿಗೆ ಹಾಕೋದು ನೀಗಲಾರ್ಕ.
ಪುನಾ ಬಾಂಬೆಗೆ ಹೋಗಿ ಸಾಮಾನು ಬದಲಿಸ್ಕೊಂಬರದ ರೊಕ್ಕ ಕೊಟ್ಟು.
ಹಾ ಹಾ
ಮೂರ್ ಲಕ್ಷ ರೂಪಾಯಿ ಐತೆ ಅದನ್ನ ಚೇಂಜ್ ಮಾಡಕ್ ಸಾಮಾನುಗಳು.
ಚೇಂಜ್ ಮಾಡ್ಕೊಂಡ್ ಬರೋದಾರ ಜೋಗಪ್ಪಗಳು ಗೊತ್ತಿಲ್ಲ ಇವ್ರಿಗೆ.
ಹೋಗ್ರಿ.
ಅದಕ್ಕೆ ಒಂದು ಒಂದ್ ಸೆಕೆ ಹಾಡು ಹೇಳೋಣ ಅವ್ರಿಗೆ, ಪದ ಹಾಡು ಹೇಳೋಣ.
ಹಾ ಏ ಸರ್ವೆಲ್ಲ ಬಲ್ಲವ ಸದ್ಗುರುವಿನ ಪುತ್ರ, ಹೇಳುದಕ್ಕ ಬಂದೇದೆ ಶಾಸ್ತ್ರ.
ತಿಳಿಲಿ ಶಾನೆ ತನ ವಿರಳ ವಿರಳ ಹಾಡಿ ಹೇಳಿ ಬೆಳೆದೊಯ್ಯೋ ತುರಾಗೆಯಗ. ಏ ತಿಳಿಲಿ ಶಾನೆ ತನ ವಿರಳ ವಿರಳ ಹಾಡಿ ಹೇಳಿ ಬೆಳೆದೊಯ್ಯೋ ತುರಾಗೆಯಗ. ಕಿವುಡ ಮೂಕ ಕಣ್ಣಿಲ್ಲದ ಅವರ ಮೂರ ಮಂದಿ ಒಂದೇ ಊರಾಗಿದ್ರು ಅಣ್ಣ ತಮ್ಮರ. ಮೂರು ಮಂದಿ ಕೂಡಿ ಲಗ್ನ ಇಲ್ಲದ ಒಂದು ಮಗನ ಹಡ್ದಾರ ಎಂತ ದೋಸ್ತರ.
ಮಗನ ಹರದಾರ ಎಂತ
ಏ ಮೂರು ಮಂದಿ ಕೂಡಿ ಲಗ್ನ ಇಲ್ಲದ ಒಂದು ಮಗನ ಹಡ್ದಾರ ಎಂತ ದೋಸ್ತರ.
ಒಂದ ಮಗನ ಹರದಾರ ಎಂತ
ಮುಕುಳಿ ಬಾಯಿಲ್ದ ಮಗ ಹುಟ್ಟಿ ಬೆಳೆತು ಗಂಡ ಸ್ಥಾನ ಇಲ್ದ ಗಂಭೀರ. ಯಾವ ನಕ್ಷತ್ರಕ್ಕೆ ಹುಡುಗ ಹುಟ್ಟಿ ತುಂಡು ಒಟ್ರ ಪ್ರಪಂಚ ತೀನ ತೇರಾಗೆಯಗ. ಏ ಯಾವ ನಕ್ಷತ್ರಕ್ಕೆ ಹುಡುಗ ಹುಟ್ಟಿ ತುಂಡು ಒಟ್ರ ಪ್ರಪಂಚ ತೇನ ತೇರಾಗೆಯಗ. ಮುನ್ನೂರ ವರ್ಷ ಮೂರ ಸಾವಿರ ಹರ್ದಾರಿ ತಿರುಗ್ಯಾಡೆ ಹೈರಾಣಾದ್ರು ಕನ್ಯೆ ಹುಡುಕ್ಯಾಡೆ ಗೆಯ್ಯಗ. ಹೈರಾಣಾದ್ರು ಕನ್ಯೆ ಹುಡುಕ್ಯಾಡೆ ಗೆಯ್ಯಗ. ಮೂಲ ನಕ್ಷತ್ರದೊಳಗ ಜನಸಿದ ಕಿನ್ನ ಸೋದ ಮಾಡೆ ಮೂರತಿಲ್ಲದ ಎಟ್ರ ಸಕ್ರಿ ಪೋಡೆ ಗೆಯ್ಯಗ. ಮೂರತಿಲ್ಲದ ಎಟ್ರ ಸಕ್ರಿ ಪೋಡೆ ಗೆಯ್ಯಗ. ಮಲಿ ಮೋಗ ಇಲ್ಲದ ಕನ್ಯಾ ಕುಲದಾಗೆ ಎತ್ತು ಕುಲಗೇಡೆ ಆಕಿಗೆ ಆಳವ ಕುರಸಲ ಪಡೆ ಗೆಯ್ಯಗ.
ಆಕಿಗಾಳವ ಕುರಸಲ ಪಡೆ ಗೈಯಗ. ಏ ಅಗ್ನಿ ಪಂಚಕ ರವಿವಾರ ಅಮಾವಾಸಿ, ಅಗ್ನಿ ಪಂಚಕ ರವಿವಾರ ಮಾಸಿ, ಅಗ್ನಿ ಪಂಚಕ ರವಿವಾರ ಅಮಾವಾಸ್ಯೆ, ರಾತ್ರಿ ಅಕ್ಕಿ ಖಳ ನೇಮಶಾರ ಶಾಣೆ ತನ್ನ ವಿರಳ ವಿರಳ ಹಾಡಿ ಹೇಳಿ ಬೆಳೆದು ಯೋತುರ. ಏನ್ ಹೇಳ್ತಾರ ತಮ್ಮ ಕವಿಗಳು?
ಹಾ ಹಾ ಏನ್ ಹೇಳ್ತಾರ್ರಿ?
ಸರ್ವೆಲ್ಲ ಬಲ್ಲವ ಸದ್ಗುರುವಿನ ಪುತ್ರ ಹೇಳುದಕ್ಕ ಬಂದಿದಿ ಶಾಸ್ತ್ರ, ತಿಳಿಲಿ ಶಾಣೆತನ ವಿರಳ ವಿರಳ ಹಾಡಿ ಹೇಳಿ ಬೆಳೆದೊಯ್ಯೋತುರ.
ಹಾ ಹಾ ರೀ. ಹಾ ಹಾ ಹಿಂಗ ಹೇಳ್ಯಾರೇನ್ರಿ?
ನಾ ಏನ್ ಹಾಡಿದ್ನಿ ಬಂದ ನೀ ಏನ್ ಹಾಡಕತ್ತಿ
ಇವ್ರ ಕನ್ನ ಹೇಳಬ್ರ ನಮ್ಮ ಕಡೆ ಓದ್ತಾರ್ರಿ.
ಅಂತ ಗಣಮಕ್ಳು ಅಂತ ಯಾವಾರ ಮಾಡಾಕ ಹೋಗಬೇಡ್ರಿ.
ಹಾ ಹಾ
ಹೆಂಗಪ್ಪ ಅಂತ ಕೇಳಿದ್ರ ಹಾಡಬೇಕಾದ್ರ ಮಾತಾಡ್ಬೇಕಾದ್ರ ಏನ್ ಹಾಡ್ಯಾರು ಏನ್ ಮಾತಾಡ್ಯಾರು ಲಕ್ಷ ನಮ್ಮದು ಎಲ್ಲಿರ್ಬೇಕು?
ಹಾ ಹಾ ರೀ. ಹಾಡಿನ ಮ್ಯಾಗಿರ್ಬೇಕು.
ಸರಿಜೋಡಿ ಹಾಡುವಂತ ಕಲಾವಂತರ ಮ್ಯಾಗಿರ್ಬೇಕ.
ಹೌದ್ ಹೌದು.
ನಾ ಏನ್ ಹಾಡಿ ಹೋಗಿದ್ನಿ?
ಏನ್ ಹಾಡಿರಿ?
ಶಾಹಿರ್ ಅಂತ ನಿನ್ನ ಸುದ್ದಿ ಸಾರತತಿ ಸುದ್ದಿ ಕೇಳಿ ಬಂದಿನಿ, ನಾ ತಾಯಿ ಪದಕ ಹೊಂದಿನಿ.
ಹಾ ಹಾ ರೀ. ಹೌದ್ ಹೌದು.
ಹಾದಿ ಬಿಟ್ಟ ಇವ ಹಾಡ ಹಾಡತನ ದೊರದಿಲ್ಲ ಏಳು ಗುರುಮಣಿ.
ಅವಾಗ ಏನಾತ್ರಿ?
ಇದಕ್ಕೆ ಜವಾಬ ನೀ ಯಾವ್ದು ಹಾಡಿದಿ?
ಅವ ಹಾಡ್ಯಾನ್ರಿ. ಅವ ಸೀರೆ ಆತು ದೋತ್ರ ಆತು ಅದಟ್ಟು ಬಿಟ್ರೆ ಏನೂ ಗೊತ್ತಿಲ್ಲ.
ಅಲ್ಲ ಬಸಾಪ್ ಮಾಸ್ತರ, ಇಟ್ಟಿದ್ದಾಗಿಂದ ಮಾಡಾಕತ್ತೀನಿ ಇದ್ರ ಉದ್ಯೋಗತ್ತ ಮೂರು ಚೇಂಜಿಲ್ಲ ಹೇಳೇದಿ.
ಹಾ ಹಾ ರೀ. ಹೇಳ್ಯಾನು.
ಸರ್ವತ್ತಿಗೆ ಬಂದ ಚಾಲು ಮಾಡೋಟಿಗೆ ನಾ ಹೇಳೇದಿ.
ಹಾ ಹಾ ರೀ.
ಇದಕ್ಕೆ ಹಾಡಿಕೆ ಜವಾಬ ನೀ ಕಲ್ತಿಲ್ಲ.
ಹಾಡಿನ ಜವಾಬ ಅವ ಬರಂಗಿಲ್ಲ.
ಹಾಡಿನ ಜವಾಬ ನಿಮಗ ಬರ್ತೈತೋ ಇಲ್ಲೋ?
ಹಾ ಹಾ ಬಂದಿರ ಹಾಡ್ತಿದ್ಲ ಮತ್ತ
ಬರ್ಲಿಕ್ಕಂದ್ರ ಇದನ್ನ ಉದ್ಯೋಗ ನೀವು ಮಾಡಕ್ ಹೋಗ್ಬೇಡ್ರಿ.
ಸುಮ್ ಕೂಲಿ ಹೋಗ್ರಿ ಒಂದ್ ಹೇಳಕ್.
ಸೊಮ್ಮ ಕೊಂಡ್ರಿ ಬೇಕಾರ ಇನ್ನಟ್ಟು ಕಮಿಟಿ ಅವ್ರ ತೆಕ್ ಅಲ್ಲಿ ಹೋಗ್ಯಾರಿಂದ ನಿಡ್ಸ್ಕೊಂಡ್ ಬರೋ ಬಂದ್ ಊಟ ಮಾಡೋಗ್ರಿ.
ಹಾ ಹಾ ರೀ.
ಹೊಟ್ಟೆ ಹಸದತ್ತಂದ್ರ.
ಅದಕ್ಕ ರೇಖವಕ್ಕ
ಹಾಡಿಕೆ ಅಂದ್ರ ಹೆಂಗ ತಮ್ಮ?
ಹೆಂಗ?
ಜಿದ್ದಂದ್ರ ಜಿದ್ದ ಅದ, ವೈರಿ ಅಂದ್ರ ವೈರಿನ, ಇರೋದಂದ್ರ ಇರೋದನ.
ಅದಕ್ಕ ಜ್ಞಾನಿಗಳು ಹೇಳ್ತಾರ, ಕೋನ್ ಮೈ ಬಡೆ ಕರ್ಕೋ ಬೋಲ್ತಾ ಉಸ್ಕಾ ಸೀರ್ ಪರ್ ಅವ್ರ ದೂಸರಾ ಆದ್ಮಿ ರಹತಾ ಹೈ ಅಂತಾರ.
ಹೆಂಗ? ಇಲ್ಲೇ ಒಂದೊಂದು ಗುಟ್ಟಕ್ಕೆ ನೀರು ಕುಡ್ ಕುಡ್ದು ನಾವ್ ಇಲ್ಲೇ ಕೂತದೀವು.
ಹಾ ಹಾ ಯಾವ ನಾ ಹೆಚ್ಚ ತಡಿ ಸೊಕ್ಕತನಲ್ಲೇ ಮೇಲ್ತಾನಲ್ಲ,
ಅವ್ರ ತಲೆ ಮೇಲೆ ಕೈ ಆಡ್ಸಾಕ ದೇವ್ರ ಅಲ್ಲಿ ಮತ್ತೊಬ್ಬರನ್ನ ಸೃಷ್ಟಿ ಮಾಡಿರ್ತಾನ.
ಅದು ನಮಗೂ ನೆನಪಿರ್ಬೇಕು, ನಿನಗೂ ನೆನಪಿರ್ಬೇಕು.
ನಿನಗೂ ನೆನಪಿರ್ಬೇಕ, ನಾನು ಹಾಡಿದ ಜವಾಬ ನೀ ಯಾಕ ಮುರಿಲಿಲ್ಲ?
ತಮ್ಮ ನಾಶನ. ಹಾ ಹಾ ಅದಕ್ಕೆ ಮತ್ತೊಂದು ಹೇಳ್ಯಾ ನಾವು, ಕೈವಲ್ಯ ನವನೀತದೊಳಗೆ ನಿಜಗುಣಿ ಅವ್ರು ಬರೆದಿಟ್ಟಾರತ್ತಳಿ.
ಹೆಂಗ ಹೆಂಗ
ಅದ್ರ ಒಳಗ ಎಪ್ಪತ್ತೊಂದನೇ ಪೇಜ್ದಾಗ ಏನು ಬರೆದಿಟ್ಟಾರು?
ಏನ್ ಬರೆದಿಟ್ಟರು?
ಐವತ್ತೆರಡು ಎರಡು ಅಕ್ಷರ ಎಲ್ಲ ದೇವಿದಿಂದ ಹುಟ್ಟ್ಯಾವತ್ತ ಕೈವಲ್ಯ ಒಳಗ ಬರೆದಿಟ್ಟಾರ.
ಹಾ, ಕೈವಲ್ಯ ಬರೆದಿಟ್ಟಾರ.
ನಿನ್ನ ಪರಮಾತ್ಮ ಅನ್ನೋ ಅಕ್ಷರ ಹೆಣ್ಣೈತಿ, ನೀನು ಬಸವ ಅನ್ನೋ ಅಕ್ಷರ ಹೆಣ್ಣೈತಿ.
ಹೆಣ್ಣೈತಿ ಹೆಣ್ಣೈತಿ.
ನೀ ಎದರಾಗ ಬರ್ತಿ ಬಾ, ಹಿಂದ್ ಒಟ್ಟ ನೀನು ಪಲ್ಟಿ ಹೊಡೆದು ಹೋಗದ್ರ ಗೋಲ್ಬಾಯಿ ಹುಡುಗಿ ಅಲ್ಲೈಕಿ.
ತಮ್ಮ ಹೆಂಗ ನೋಡು, ಹೆಂಗ್ ಹೆಂಗ?
ಮತ್ತೊಂದು ಕೇಳ್ಯ ನಾವು, ಕೊಡ್ಲಿ ಹೊರ್ಯಾಗ ಕಟ್ಟಿಗೆ ಹೊರ್ಯಾಗ ಕೊಡ್ಲಿ ಶಿಕ್ಷಣತ್ತ.
ಹಾ, ಕಟ್ಟಿಗೆ ಹುರಿಯಾಗ ಒಂದ ಕೊಡ್ಲಿ ಸಿಗ್ಸಿನಿ, ಮರತ ಒಲ್ಯಾಗ ಹೋತು.
ಹಾ ಹಾ ನೀ ಏನ ಕಡ್ಡಿ ಕೊರದ್ ಹೋಗಬೇಡ ಅಂತ ಹೇಳ್ತಾ ನಾವು.
ಕೊಡ್ಲಿ ಸುಟ್ಟ ಒಳ ಕಾವ ಉಳಿದಿತ್ತು, ಎಂತ ಆಗದ ಮಾತು.
ಹಾ ಹಾ ಕಡ್ಡಿ ಬಿ ಯಾವಾರ ಹೇಳಬೇಡ, ಅದನ್ನ ಬಿಟ್ಟು ಬ್ಯಾರೆ ಇದ್ರ ಹೇಳು ಅಂತ ಹೇಳ್ತಾ ನಾವು.
ಹಾ,
ಕೊಡ್ಲಿ ಕಾವು ಅಂದ್ರೆ ಯಾವ್ದ? ಇದು ಶರೀರ ಅಂತ.
ಇದು ಶರೀರನು ಹತ್ತದ ಕಾಮ
ಕೊಡ್ಲಿ ಅಂದ್ರ ಒಂದು ಜೀವಾತ್ಮ.
ಜೀವಾತ್ಮ.
ಅದು ಕೊಡ್ಲಿ ಇದು ಶರೀರದ ಆದ್ಮ್ಯಾಗ ಅದು ಕೊಡ್ಲಿ ಹೋಗ್ಯದ ಅದು.
ಹಾ, ಶರೀರ ಸುಡ್ತತಿ, ಕೊಡ್ಲಿ ಅನ್ನೋ ಅಂತದ ಒಂದು ಉಳಿತೈತಿ, ಬರ್ರನ ಗಾಳಿ ಹ್ಯಾರಿ ಹೋಗ್ತತಿ ಅದ.
ಹಾ ಹಾ ಹಾರಿ ಹೋಗ್ತೈತಿ ಅದ. ಮತ್ತ ಮುಂದೆ ಏನ್ ಮಾಡ್ತೈತಿ?
ನಿನಗೇನ ಫಸ್ಟ್ನಾಗ ಒಂಬತ್ತು ಗಂಟೆಗೆ ಅಡಿಕೆ ಚಾಲು ಮಾಡಿದಂದ್ರ ಇದನ್ನ ಕುಟ್ಟಾಕತ್ತಿಲ್ಲ, ನಿನಗೇನ ಅರ್ಥ ಆಗವಲ್ತ?
ನಿನಗ ಒಂದ ಕೇಳಿನ ಬರೇ ಕಣ್ಣ ರೆಪ್ಪೆ ಯಾರ್ದಾರ ಕೇಳ್ರಿ ಹೇಳುದಾಗವತ್ ನಿನಗ. ನೀ ಗಂಡ ಹಾಡವ.
ಹೇಳೋದಾಗವಲ್ತಂದ್ರ ನೀ ಹೆಂಗ ಸ್ಯಾನಿಯ?
ಹಾ ಹಾ
ಮತ್ತ ಹದಿನೆಂಟ ಪುರಾಣದಾಗ ಹಚ್ಚಿಲಿ ಬರೇ ಅಧ್ಯಾತ್ಮಾಧಿಕದಾಗತ್ತ.
ಹಾ ಹಾ ಒಂದ ಒಂದ್ ಒಂದ್ ಒಂದ ಕಣ್ಣಾಗಿಂದ ಹೇಳು ಪುರಾಣ ಪೇಜ್ ನಂಬರ್ ಎಲ್ಲ ಕೇಳ್ಕೊಂಡ್ರೆ ಕಲೀಲಿ ಇವು ಶೇರ್ಕೆ ಹಾಡು ಗಂಡ ಹಾಡವು. ಒಂದ ಕಣ್ಣಿನ ರೆಪ್ಪೆಯಾಗ ಯಾರ್ದಾರಂದ್ರ ಕಣಿಕಾದೇವಿ ಅಂತ ಕೆದಾಳ.
ಹಾ, ಹೆಣ್ಮಗಳದಾಳ
ಅವೆಲ್ಲ ಹೇಳೋದು ಬೇಡ, ನಾಯಿಗೆ ಅಡಿಗೆ ಮನಿ ತೋರ್ಸೋದು ಬೇಡ.
ತಮ್ಮ ಗಪ್ಪ. ಈ ಊರಾಗ ಇವತ್ತಿನ ಸಭಾ ನೋಡ್ಬೇಕಾದ್ರ ದೇವಲೋಕದಾಗ ಕುಡಕಿಲ್ಲ ಅಂತ ಸಭಾ ಈ ಊರಾಗ ಕುಡೈತಿ.
ಹಾ ಹಾ
ಮುಚ್ಚಿಟ್ಕೊಂಡ್ ಹೋದ್ರ ನಮಗೇನ ನಮ್ಮ ಕೈಯಾಗಿನ ಬಳಿ ಏನ ಒಡೆಯಂಗಿಲ್ಲ.
ಹಾ ಹಾ
ಜನಕ್ಕ ಅವಾಗ ಬರ್ಲಿಕ್ಕಂದ್ರ ನಾ ತಿಳಿಸಿರ ಯಾಕೆ ಹೋಗತ್ತಕ್ ಹೋಗುನು.
ಏ ಇವು ಕೇಳ್ಕೊಂಡ್ ಮುಂದಿನ
ಕರಿ ಗುಡ್ಡ್ಯಾಗ ಯಾರದಾರ ಬಿಳಿ ಗುಡ್ಡ್ಯಾಗ ಯಾರದಾರ ಅಂತ ಕೇಳಿದೀವ.
ಅದೆಲ್ಲ ಹೇಳಕ್ ಹೋಗಬೇಡ.
ಹೇಳಕ್ ಹೋಗ್ಬೇಡ, ಮುಚ್ಚಿಟ್ಕೊಂಡ್ ಹೋಗ್ಬೇಡ ಅಂತ ನಾನ್ ನಿನಗೆ ಹೇಳಾಕತ್ತೀನಿ.
ಆಯ್ತು, ಅವು ಮುಂದಿನ ಹಾ ಹಾ ಕಲ್ಕೊಂಡ್ ಮುಂದಿನ ಟೇಜಿಗೆ ನಿಮ್ಗ ಹೇಳಕ್ ಚಾಲು ಮಾಡ್ತಾವು.
ಬಿಡಿಸಿ ಹೇಳ ಕಲ್ಕೋಲಿ. ಹೇಳ್ರಿ ಸರ್.
ಕಣ್ಣಿನ ರೆಪ್ಪ್ಯಾಗ ಯಾರದಾರು ಕನಿಕಾದೇವಿ ಅದಾಳು, ಒಂದ ಕಣ್ಣಿಂದ ಹೇಳಿತಿ ಈಗ.
ಹಾ
ಇನ್ನು ಮೂರು ಬಾಕಿ ಇಡೋನು, ನಾಳೆ ಒಂದ್ ದಿವಸ ಐತಿ ಹೇಳ್ರಿ ಹೇಳಿ ನಾವು ಯಾರನ್ನಾರು ಕೇಳ್ಕೊಂಡು.
ತಮ್ಮ, ಕರಿಗುಡ್ಡೆನು ಅಂತದ ಗಂಡ, ಬಿಳಿ ಗುಡ್ಡೆನು ಅಂತದ ಹೆಣ್ಣ.
ಹಾ ಹಾ ಏನ
ಕರಿಗುಡ್ಡಿ ಗಂಡ, ಬಿಳಿ ಗುಡ್ಡಿ ಅನ್ನುವಂಥದ್ದು ಏನೈತ್ಲೆ ಅದ ಹೆಣ್ಣ.
ಹಾ ಏನ
ಕಲ್ಕೊ ಮತ್ತೆ ಯಾರ ನಿನ್ನ ಕೇಳಿದ್ರಂದ್ರ ಅವ್ರಿಗೆ ಹೇಳಕ್ಕೆ ಪುರಾಣ ಆಧಾರ ಬದ್ಧವಾಗಿದೆ.
ಹಾ ಹಾ ಹೇಳ್ತಾನ. ಯಾವ ಪುರಾಣದಾಗ ಐತಿ?
ಮತ್ತ ಲೌಕಿಕ ಅಲ್ಲ, ನೀವು ಅದನ್ನ ಮಾತಾಡ್ರಿ ಇದನ್ನ ಮಾತಾಡ್ರಿ ಅದನ್ನ ಮಾತಾಡ್ಬೇಡ ಅಂದ್ರ ಹೆಂಗ?
ಹಾ ಹಾ
ಭಜನಾ ಕಲಾವಂತರು ಅದಾರ, ಡೋಳಿನ ಕಲಾವಂತರು ಅದಾರ ಈ ಸೈಡ್ದಾಗ.
ಹಾ ಅದಾರು
ಸ್ಯಾನ್ಯರ್ ಎಲ್ಲಾರು ಕೂಡಿರ್ತಾರ.
ಕೂಡ್ಯಾರು
ಕರಿ ಗುಡ್ಡ್ಯಾಗ ಯಾರದಾರು, ಬಿಳಿ ಗುಡ್ಡ್ಯಾಗ ಯಾರದಾರು? ಕರಿ ಗುಡ್ಡ್ಯಾಗ ನಿಮ್ಮ ಅವದಾನ, ಬಿಳಿ ಗುಡ್ಡ್ಯಾಗ
ಹಾ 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 ನಾ ಅದನ ನಿಮ್ಮವ ಯಾರದ ಅವನ ಹೆಸರು ಹೇಳಿ ಲಾಸ್ಟ್ ನೋಡೋಣ. ಖರೆ ಗಂಡ ಹಾಡವ ನಿನಗೆ. ನಾನ ಒಂದ್ ಪೇಟ ಸುತ್ತಿ ಆಯಾರ ಮಾಡ್ತಾನೆ ನಿನಗೆ.
ಆಯರ್ ಮಾಡ್ತಿತ್ತಮ್ಮ.
ಅದಕ್ಕೆ ಅವ ಅಟ್ಟ ನೀರಿನಾಗ ಮುಳುಗಿದ ಹುಡುಗಲ್ಲವ, ಹೌದಿಲ್ಲ?
ಹಾ. ಹೌದ್. ಹಾ.
ಅದಕ್ಕೇನದ, ಹೆಣ್ಣಿನ ಓಟ ನೂರದ,
ಹೆಣ್ಣಿನ ಸೇರ್
ಕುದುರೆ ಶರ್ತ ಕುದುರೆದ ನೂರು ನೂರು ಸ್ಪೀಡ್ ಐತಿ.
ಕುದುರಿದು ಶಂಬರ, ಎತ್ತಿಂದು ಬರೀ ನಲ್ವತ್ತ.
ಆ ಈ ಮದ್ರಿ ಹುಡುಗಂದ ನಲವತ್ತ ಸ್ಪೀಡ್ ಐತಿ.
ಹಾ.
ನಿನ್ನ ಜೋಡು ಓಡಂದ್ರ ಇಟ್ಟು ಉದ್ದ ನಾಲಿಗೆ ತೆಗಿತಾನ ನಾವು.
ಕುದುರೆ ಸ್ಪೀಡ್ ಎಲ್ಲಿ ನಲ್ವತ್ ಆರು ಶಂಬರ, ಎತ್ತಿಂದ ಬರೀ ನಲ್ವತ್ತ.
ಹಾ ಹಾ
ನಲ್ವತ್ತು ಓಡೋಟಿಗೆ ಬಾಯಾಗಿನ ಬುರುಗ್ ಬರಾಕ್ ಹತ್ತತಿ.
ಹಾ ಹಾ ನಮ್ಮ ಏನ್ ಹೇಳ್ಯಾರು?
ತಮ್ಮ ಒಂದ್ ಮಾತು ಹೇಳಿದ್ರ ಅವರು, ಶ್ರೀಕೃಷ್ಣ ಪರಮಾತ್ಮ ಹದಿನಾರು ಸಾವಿರದ ಒಂದ್ ನೂರ ಎಂಟು ಮಂದಿ ಹೆಂಡ್ರ
ಹೇ ಅಟ್ಟು ಮಂದಿನೆಲ್ಲ ಆಯನೆ ಅಂತ ಹೇಳ್ತಾನ ನಾವು.
ಆಳೇನಂತ ಹೇಳ್ತಾನವ.
ಖರೆ ಖರೆ ಗಂಡ ಆಡು ಅಂಶಕ್ಕೆ ಹುಟ್ಟಿರಿ ಅಂದ್ರ
ಕೃಷ್ಣ ಪರಮಾತ್ಮನ ಹೆಂಡ್ರ ಬ್ಯಾಡ್ರ ಬ್ಯಾಡ್ರ ಎಳ್ಕೊಂಡ್ ಹೊಂಟಿದ್ರ.
ಹಾ ಹಾ ಕೊಟ್ ಕೊಟ್
ನೀ ಗಂಡ ಅಂತ ಹೇಳಿಕೆರಿಂದ ಹೇಳಾಕತ್ತದಿ, ಗಂಡ ಅಂತ ಹೇಳಾಕತ್ತದಿ.
ಹಾ ಹಾ
ಅವನ್ ಹೆಂಡ್ರ ಬ್ಯಾಡ್ರ ಎಳ್ಕೊಂಡ್ ಹೋಗೋ ಟೈಮ್ದಾಗ ನೀ ಯಾಕೆ ನೋಡ್ರಿ ತರಬಲಿಲ್ಲ ಅವ್ರನ್ನ?
ಇಲ್ಲಿ ಯಾ ನೋಡು ಮನಿ ಮುಂದೆ ಯಾರ ಒಮ್ಮೆ
ಮಾಡ್ಕೊಂಡು ಹೆಂತಿನ ಇನ್ನೊಬ್ರಿಗೆ ಕೊಡಬೇಡ, ನಿನಗ ಗಂಡ ಅನ್ನಂಗಿಲ್ಲ.
ಕೊಡಬೇಡ. ನೀ ಒಟ್ಟ ಹದಿನಾರು ಸಾವಿರದಾಗ ಒಂದ ಸಾವಿರ ಮಂದಿ ಹೆಸರು ಹೇಳು.
ನಿನ್ ಹೆಂಡ್ರ ಹೆಸರು ಹೇಳ ಅಂದ್ರ ಗಂಡ ಹಾಡಾಕ ನೀ ಗಂಡ ಗಬ್ರು, ನಮಕ್ಕೆ ನೀ ಹೆಚ್ಚ.
ನಿನ್ನ ಹೆಂಡತಿ ಹೆಸರು ನಿಂಗೆ ಗೊತ್ತದವನಿಲ್ಲ?
ಹೆಸರು ಹೇಳಲ್ಲ.
ಒಟ್ಟಾಟ್ ಹೇಳ್ತಾನ ಅವ್ನು ಡಪ್ಪಲೆ ತಲೆಯಾಗ್ರೆ ಹಾಕೊಂಡ್ ಹೋಗಿ. ಹದಿನಾರು ಸಾವಿರ ಹೆಂಡ್ರಿ ಇದ್ರ ಮನಿಗೆ ಹೋಗ್ಬೇಕಾದ್ರ ಅವ್ರ ಹೆಸರು ಗುರ್ತು ಬೇಕು.
ಹೆಂಗೋ ಬಸವರಾಜ, ನಿನ್ ಹೆಂಡ್ರ ಹೆಸರು ನಿನಗೆ ಗೊತ್ತಿಲ್ಲ?
ನಿನ್ನ ಹೆಂಡತಿ ಹೆಸರು ಗೊತ್ತಿಲ್ದ್ರ ನೀನ್ ನಂಗ ಏಯ್
ಹೆಂಗ ಹೆಂಡ್ರ ಹೆಸರು ಗೊತ್ತಿದ್ರನ ಇಲ್ಲಿ ಹಾಡುದ ತೆಗೆದ.
ಏಯ್ ಸುಮ್ ಮುಚ್ಕೊಂಡು ಮದ್ರಿ ಇರವ.
ಹೆಂಡ್ರ ಹೆಸರು ಗೊತ್ತಿಲ್ಲ ಅಂದ್ರನ ಕಾಮಗ ಚಾಕ್ರಿ ಮಾಡುದು, ಬಾಕ್ರಿ ಊಟ ಮಾಡುದು, ಹಾದಿ ಹಿಡಿದ ಊರ್ ಹಾದಿ.
ಹಾ ಹಾ ಬಿಲಾಯ್ಸ ಕಟ್ ಕೊಟ್ಟೇನೆ ಅವ್ನ್ ಹರಿವತ್ತು ಕೊಟ್ರ ನಾ ಬಿಡಂಗಿಲ್ಲ ನಿಮ್ ನಾಳೆ.
ಮತ್ತ ಇನ್ನೊಂದು ಗಪ್ಪ ಹೇಳಿದ್ರವ್ರ, ಒಂದ ಶಂಬರ ಕುರಿ ಇರ್ತಾವತ್ತ, ಒಂದ ಟಗರ್ ಸಪ್ಲೈ ಮಾಡ್ತೈತತ್ತ.
ಹಾ ಹಾ ಏನ್ ಹೇಳ್ಯಾರು?
ಸಾವಿರ ಕುರಿಯಾಗ
ಸಾವಿರ ಕುರಿ.
ಸಾವಿರ ಕುರಿ ಹೊರಗ, ಸಾವಿರ ಕುರಿ ಒಳಗ ಒಂದ ಟಗರ್ ಸಪ್ಲೈ ಮಾಡ್ತೈತತ್ತ.
ಹಾ ಹಾ ಇವನ್ ಒಂದ ಠ ಅದ್ರಾಗ ಹತ್ತ ಕುರಿ ಒಮ್ಮೆ ಬಂದು ಅಂದ್ರ
ಸಾವಿರ ಬೇಡ, ಬರೀ ಹತ್ತ ಕುರಿಗಳ ಒಮ್ಮೆ ಏಕಕಾಲಕ್ಕ ಒಮ್ಮೆ ಬಂದು ಅಂದ್ರ
ಒಮ್ಮೆ ಬಂದು ಅಂದ್ರ ಹೋಗ್ತಾನ ನಿಂತು ಹೊಯ್ಕೋಕ್ ಚಾಲು ಮಾಡ್ತಾನು, ಎಲ್ಲಿ ಹೋಗಾವ?
ಈ ಒಂದು ಹರಿದ್ ಹನ್ನೊಂದು ಆಕತಿ.
ಹಂಗ ಮಾತಾಡ್ಬೇಡ ಹೋತಮ್ಮ.
ಹೆಂಗ?
ಭಾಳ ಅಂತವೆಲ್ಲ ಯೂಟ್ಯೂಬ್ದಾಗ ಆಗಿ ಹೋಗಿದಾವ, ಮಾತಾಡ್ಬೇಡ ಅಂದ್ರ ಮತ್ತೆ ಮಾತಾಡ್ತಾನ.
ಹೌದ್.
ಅಲ್ಲೋ ದಾಸ ಅಂದ್ರ ಅದ ನನ್ನ ಪದ.
ಹಾ ಹಾ ಹಂಗ ಮಾಡ್ಲಕ್ ಹೋಗ್ಬೇಡ.
ಹಾ.
ಅದಕ್ಕೆ ಜ್ಞಾನಿಗಳು ಕೂತಾರು ಇಲ್ಲಿ, ಅಗದ್ದ ವಿಷಯಗಳು ಹೋಗ್ಬೇಕಾಗ್ಯಾವ.
ಹೌದ್.
ನೀ ಏನು ಕೇಳಿದಿ?
ಹಾ.
ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಣಿ ಇದ್ದಾಗ.